ಹಾಯ್, ಹಲೋ, ನಮಸ್ತೆ. ವಿ ಬಿ ಕ್ರಿಯೇಟಿವ್ ವರ್ಲ್ಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಓಪನ್ ಪೋರ್ಸ್ಗಳಿಗೆ ಒಂದು ಒಳ್ಳೆ ಎಫೆಕ್ಟಿವ್ ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ನಾವು ಮೊದಲಿಗೆ Open pores ಆಗೋದಕ್ಕೆ ಕಾರಣ ಏನು ಅನ್ನೋದು ನೋಡೋದಾದರೆ, ಸಾಮಾನ್ಯವಾಗಿ ಎಲ್ರಿಗೂ ಮುಖದಲ್ಲಿ Open pores ಇದ್ದೇ ಇರುತ್ತೆ, ಅಂದರೆ ರಂಧ್ರಗಳು ಇದ್ದೇ ಇರ್ತವೆ. ಆದರೆ ಅದು ಗುಳ್ಳೆಗಳಿಂದ ಕೂಡ ಆಗಿರುತ್ತೆ, ಇಲ್ಲಾಂದರೆ ಮುಖ್ಯವಾಗಿ ನಮ್ಮ ಮುಖದಲ್ಲಿ ಎಣ್ಣೆ ಅಂಶ ಜಾಸ್ತಿ ಇದ್ದಾಗ ಈ ರಂಧ್ರಗಳು ಹೆಚ್ಚಾಗ್ತವೆ, ಅಂದರೆ Open pores ಹೆಚ್ಚಾಗುತ್ತೆ. ಮುಖದಲ್ಲಿ ಆಯಿಲಿನೆಸ್ ಜಾಸ್ತಿ ಇದ್ದರೆ ಆಟೋಮೆಟಿಕಲಿ Pimples ಆಗುತ್ತೆ. ಇದರಲ್ಲಿರುವಂತಹ ಕೀವು ಅಥವಾ ಪಿಂಪಲ್ಸ್ನಲ್ಲಿ ಇರುವಂತಹ ಟಾಕ್ಸಿನ್ನ ರಿಮೂವ್ ಮಾಡಿದರೆ ಆ ಜಾಗದಲ್ಲಿ Open pores ಆಗುತ್ತೆ. ನಾವು ಇನ್ನೊಂದು ಕಾರಣನ ನೋಡೋದಾದರೆ ಜೆನೆಟಿಕ್ಕಿಂದನೂ ಕೂಡ ಆಗಿರ್ಬೋದು ಅಥವಾ ಹೆರಿಡಿಟಿಯಿಂದನೂ ಕೂಡ ಆಗಿರ್ಬೋದು, ಇಲ್ಲಾಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಸಹ Open pores ಆಗುತ್ತೆ. ಈ ಓಪನ್ ಪೋರ್ಸ್ನ ಕಡಿಮೆ ಮಾಡಬೇಕು ಅಂದರೆ ನಾವು ಇಲ್ಲಿ ತೋರಿಸಿರುವಂತಹ ಹೋಮ್ ರೆಮಿಡಿನ ನೀವು ಟ್ರೈ ಮಾಡೋದ್ರಿಂದ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ನೀವು ಕೂಡ ಒಂದು ಯಾವುದಾದ್ರೂ ಬೌಲನ್ನು ತೊಗೊಳ್ಳಿ. ಬೌಲ್ನ ತೊಗೊಂಡು ನಾನು ಅದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬಾದಾಮ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಆಪ್ಷನ್ ಇಲ್ಲ, ನೀವು ಬಾದಾಮಿ ಎಣ್ಣೆನೇ ಯೂಸ್ ಮಾಡಬೇಕಾಗತ್ತೆ. ಇದರಿಂದ ಓಪನ್ ಪೋರ್ಸನ್ನು ಕ್ಲೋಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಆಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ರೆಡಿ ಇರುವಂತಹ ಆಲೋವೆರಾ ಜೆಲ್ಲನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಾರ್ಮಲಾಗಿ ಫ್ರೆಶ್ ಆಗಿ ಸಿರುವಂಥ ಸಿಗುವಂತಹ ಆಲೋವೆರಾ ಜೆಲ್ನ ಕೂಡ ಯೂಸ್ ಮಾಡ್ಬೋದು. ಅದನ್ನು ನೀವು ಗ್ರೈಂಡ್ ಮಾಡಿಬಿಟ್ಟು ಲಿಕ್ವಿಡ್ ಫಾರ್ಮಲ್ಲಿ ನೀವು ಇದಕ್ಕೆ ಯೂಸ್ ಮಾಡಬೇಕಾಗುತ್ತೆ. ನಾನಿಲ್ಲಿ ರೆಡಿ ಇರೋದನ್ನೇ ತೊಗೊಂಡಿರೋದ್ರಿಂದ ಒಂದು ಸ್ಪೂನ್ ಆಗುವಷ್ಟು ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಬಾದಾಮಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಒಂದು ಪೇಸ್ಟ್ ರೀತಿ ಇದು ರೆಡಿ ಆಗುತ್ತೆ, ಒಂದು ಕ್ರೀಮಿ ಟೆಕ್ಸ್ಚರಲ್ಲಿ ಇದು ರೆಡಿ ಆಗುತ್ತೆ. ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸ್ಪೀಡಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದು ಕಲರ್ ಕೂಡ ಚೇಂಜ್ ಆಗುತ್ತೆ, ಜೊತೆಗೆ ಒಂದು ಕ್ರೀಮಿ ಟೆಕ್ಸ್ಚರಲ್ಲಿ ಇದು ರೆಡಿ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ನ ಸೇರಿಸ್ತಾ ಇದ್ದೀನಿ, ಅದು ಬಂದ್ಬಿಟ್ಟು ರೋಸ್ ವಾಟರ್. ನೀವು ಯಾವ ಬೇಕಾದರೂ ರೋಸ್ ವಾಟರ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಅವ್ರದ್ದು ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾವು ಕರೆಕ್ಟ್ ಕ್ವಾಂಟಿಟಿಯಲ್ಲಿ ತೊಗೊಳ್ಳೋದ್ರಿಂದ ಕ್ರೀಮಿ ಟೆಕ್ಸ್ಚರಲ್ಲಿ ಚೆನ್ನಾಗಿ ರೆಡಿ ಆಗುತ್ತೆ ಇದು. ಸೊ ನೋಡಿ, ನಾನೀಗ ರೋಸ್ ವಾಟರ್ನ ಮಿಕ್ಸ್ ಮಾಡಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗೋದ್ರ ಜೊತೆಗೆ ಒಂದು ಕ್ರೀಮಿ ಟೆಕ್ಸ್ಚರಲ್ಲಿ ರೆಡಿ ಆಗುತ್ತೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಈಗ ಇದು ಕ್ರೀಮಿ ಟೆಕ್ಸ್ಚರಲ್ಲಿ ಚೆನ್ನಾಗಿ ರೆಡಿಯಾಗಿದೆ. ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಇದು ರೆಡಿ ಆಗುತ್ತೆ. ಇದನ್ನು ನಾವು ಒಂದು ವೀಕ್ ಅಥವಾ ಒಂದು ಫಿಫ್ಟೀನ್ ಡೇಸ್ವರೆಗೂ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು ಒಂದು ಸಾರಿ ಪ್ರಿಪೇರ್ ಮಾಡಿದ್ರೆ. ಇದನ್ನು ನಾವು ಡೈಲಿ ಯೂಸ್ ಮಾಡಬೇಕಾಗತ್ತೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ವಿಡಿಯೋದ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಚೆನ್ನಾಗಿ ರೆಡಿ ಆಗಿದೆ. ಈಗ ಇದು ಚೆನ್ನಾಗಿ ಕ್ರೀಮ್ ಥರ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗಿದೆ. ಇದು ನಾವು aloe vera gel green colour use ಮಾಡಿದರೂ ಕೂಡ ಇಲ್ಲಿ ವೈಟ್ ಕಲರ್ ಆಗಿ ಇದು ರೆಡಿಯಾಗಿದೆ. ಇದನ್ನು ಈಗ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಕ್ರೀಮನ್ನು ತೊಗೊಂಡು ನಾವು ಇದನ್ನು ಸರ್ಕ್ಯುಲರ್ ಮೋಷನಲ್ಲಿ ನಮ್ಮ Open pores ಇರುವಂಥ ಜಾಗಕ್ಕೆ ನಾವು ಸರ್ಕ್ಯುಲರ್ ಮೋಷನಲ್ಲಿ ಇದನ್ನು ಹಚ್ತಾ ಹೋಗಬೇಕಾಗತ್ತೆ.
ಇದನ್ನು ನೀಟಾಗಿ ಹಚ್ಕೊಂಡು ಒಂದು ಐದು ನಿಮಿಷದವರೆಗೂ ಮಸಾಜ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ನಾನು ಹೇಳಿದ್ದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಸರ್ಕ್ಯುಲರ್ ಮೋಷನಲ್ಲೇ ನಾವು ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಹಚ್ಚೋದ್ರಿಂದ Open pores ಕ್ಲೋಸ್ ಆಗುತ್ತೆ. ಸೊ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷದವರೆಗೂ ಮಸಾಜ್ ಮಾಡ್ಕೊಂಡ್ಮೇಲೆ ನಾವು ಇದನ್ನು ನಾವು ಅರ್ಧ ಗಂಟೆ ಬಿಟ್ಟು ಒಂದು ಹಾಫ್ ಆನ್ ಅವರ್ನ ಬಿಟ್ಟು ನಾವು ಬಿಸಿ ನೀರಲ್ಲಿ ಮುಖವನ್ನು ತೊಳ್ಕೊಬೇಕಾಗತ್ತೆ. ಇದನ್ನು ನೀವು ಎರಡು ದಿನಕ್ಕೆ ಒಂದು ಸರಿ ಮಾಡಿದ್ರೆ ಸಾಕು, ನಿಮ್ಮ Open pores ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇದನ್ನು ನೀವು ನಾ ಹೇಳ್ದಾಗೇ ಇದನ್ನು ಒನ್ ವೀಕಿಂದ ಫಿಫ್ಟೀನ್ ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇದನ್ನು ನೀಟಾಗಿ ನಾವು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ ನಿಮಗೆ ನಾನು ಕಮೆಂಟ್ ಮೂಲಕನೇ ಉತ್ತರನ ನೀಡ್ತೀನಿ. Thanks for watching.